ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಆರು ಗಂಟೆ ಬೆಳಿಗ್ಗೆ Kiaraನೆಲ್ಲ ಎಬ್ಬಿಸಿ ಫ್ರೆಶನ್ ಅಪ್ ಎಲ್ಲ ಮಾಡಿ ಆಯಿತು. ಇನ್ನು ಅವಳನ್ನು ಶಾಲೆಗೆ ಬಿಡಲಿಕ್ಕೆ ಹೋಗ್ಲಿಕ್ಕುಂಟು. ಇವತ್ತು ನನ್ನ ಹಸ್ಬೆಂಡ್ ರಜೆ ಮಾಡಿದ್ದಾರೆ, ಯಾಕಂದರೆ ಅವರಿಗೆ severe leg pain, knee knee pain ಉಂಟು, ಗಂಟು ನೋವು ಉಂಟು. ತುಂಬ ಟೈಮ್ ಆಯಿತು ಅವ್ರಿಗೆ ಗಂಟು ನೋವು ಉಂಟು, ಅದು ಯಾಕಂತ ಗೊತ್ತಾಗ್ತಿಲ್ಲ. ಸೊ ಇವತ್ತು Hospitalಗೆ ಹೋಗ್ಲಿಕ್ಕುಂಟು ಅವರನ್ನು ತೋರಿಸ್ಲಿಕ್ಕೆ. ಅದು ಎಂತಕ್ಕೆ ಅಂತೇಳಿ ಡಿಟೆಕ್ಟ್ ಆಗಬೇಕಲ್ಲ, ಸ್ವೆಲ್ಲಿಂಗ್ ಸಹ ಆಗಿದೆ, ಅದರಿಂದಾಗಿ ಇವತ್ತು ಹೋಗ್ಬೇಕಂತೇಳಿ ನಾವು ಡಿಸೈಡ್ ಮಾಡಿದ್ದೇವೆ. ದುಬೈಲಿರುವ ಆಸ್ಟರ್ Hospitalಗೆ ಹೋಗ್ತಿದ್ದೇವೆ. Kiaraನ್ನು ಶಾಲೆಗೆ ಬಿಟ್ಟು ಮತ್ತೆ ಪಿಕಪ್ ಮಾಡಿ ಆದ ಮೇಲೆ ಅವಳನ್ನು ತಗೊಂಡು ನಾವು Hospitalಗೆ ಹೋಗುದು. Kiaraಗಂತೂ ಅವಳ ಡ್ಯಾಡ ಶಾಲೆಗೆ ಬಿಟ್ಟರೆ ಅಂತೂ ತುಂಬ ಖುಷಿ, ಸರಿ ಸಹ, ಯಾಕಂದ್ರೆ ಅವಳು ಕೂಗುದಿಲ್ಲ. ನಾನು ಬಿಟ್ಟರೆ ಅಂತೂ ಹೇಳುದು ಬೇಡ, ಬ್ಯಾಂಡೋ ಬ್ಯಾಂಡ್ ಬೆಳಿಗ್ಗೆ ಬೆಳಿಗ್ಗೆ. ಅವಳ ಅಪ್ಪನೊಟ್ಟಿಗೆ ಶಿಸ್ತಲ್ಲಿರ್ತಾಳೆ, ಕೂಗುದಿಲ್ಲ ಬೆಳಿಗ್ಗೆ ಶಾಲೆಗೆ ಹೋಗುವಾಗ. Kiaraನ್ನು ಪಿಕಪ್ ಮಾಡಲಿಕ್ಕೆ ಬಂದಿದ್ದೇವೆ. Say hi. ಅವಳಿಗೆ ಶಾಕ್ ಆಯ್ತು ಇಷ್ಟು ಜನ ಬಂದಾರಂತ. ಹೊರಟಿದ್ದೇವೆ ನಾವು ದುಬೈಯಲ್ಲಿರುವ ಆಸ್ಟರ್ Hospitalಗೆ. ಇನ್ನು ಸೆಕೆಗಾಲಕ್ಕೆ ಒಳ್ಳೆ ಖರ್ಜೂರ ಸಿಗ್ತದೆ. ಖರ್ಜೂರದು ಸೀಸನ್. ಎಲ್ಲ ಖರ್ಜೂರ ಮರಕ್ಕೆ ಕೆಳಗೆ ನೆಟ್ಟಾಗಿರ್ತಾರೆ ಆಯ್ತಾ, ಹಣ್ಣುಗಳೆಲ್ಲ ಕೆಳಗೆ ಬೀಳದಾಗಿ ಹಾಗೂ ಇತರ ಪಕ್ಷಿಗಳು ಬಂದು ತಿನ್ನದಾಗಿ. ಮುಟ್ಟಿದೆವು ಮನ್ಕೂಲಲ್ಲಿರುವ ಆಸ್ಟರ್ Hospitalಗೆ. ಮುಟ್ಟಿ ಅಪಾಯಿಂಟ್ಮೆಂಟ್ ಎಲ್ಲ ತಕೊಂಡು ಅಲ್ಟ್ರಾಸೌಂಡ್ ಮಾಡಲಿಕ್ಕೆ ಹೇಳಿದ್ರು. ಅಲ್ಟ್ರಾಸೌಂಡ್ ಎಲ್ಲ ಮಾಡಿ ಆಯಿತು. ಯು ಎ ಅಲ್ಲಿರುವ ಎಲ್ಲ ಹಾಸ್ಪಿಟಲ್ಸ್ ಒಂದು ಚಿಕ್ಕ ಮಾಲ್ ಆಗಿ ಆಯ್ತಾ, ಇಲ್ಲಿ ಎಂತ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ. ಅಸಿಸ್ಟೆನ್ಸ್ ಇಂದ ಹಿಡಿದು ಕೈಯಲ್ಲಿ ಪಿಜ್ಜಾ ಸಹ ಸಿಗ್ತದೆ. ಯಾವ ಪಿಜ್ಜಾ ಇಲ್ಲದೆ ಸ್ಯಾಂಡ್ವಿಚ್ ಬೇಕು ಸೆಲೆಕ್ಟ್ ಮಾಡಿ ಹಣ ಹಾಕಿದ್ರೆ ಆಯ್ತು, ಕೈಯಲ್ಲಿ ಪಿಜ್ಜಾ ಇಲ್ಲದೆ ಸ್ಯಾಂಡ್ವಿಚ್ ಬಂದು ಬಿಡ್ತದೆ. ಡಾಕ್ಟರ್ ಬರ್ಲಿಕ್ಕೆ ಇನ್ನು ಎರಡು ತಾಸು ಉಂಟು, ಅಷ್ಟರೊಳಗೆ ನಾವು ಊಟ ಮಾಡುವ ಅಂತೇಳಿ ಸೀಸರ್ಸ್ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಇದು ಊರಿನವರದೇ ರೆಸ್ಟೋರೆಂಟ್ ಆಯ್ತಾ. ಪ್ರೈಸಸ್ ಅಂತೂ ಹೇಳುದ ಬೇಡ, ಏರಿಯಾ ವೈಸ್ ರೇಟ್ ಇರ್ತದೆ, ಸ್ವಲ್ಪ ಎಕ್ಸ್ಪೆನ್ಸಿವ್. ನಾವು ಚಿಕನ್ ಬಿರಿಯಾನಿ ಹಾಗೂ ಚಿಕನ್ ಲಾಲಿಪಾಪ್ ಆರ್ಡರ್ ಮಾಡಿದೆವು.
That's enough. Yeah, that's enough. Thank you. ಊಟ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಬಿರಿಯಾನಿ ಸಹ ಒಳ್ಳೆ ನಮ್ಮ ಊರಿನ ಬಿರಿಯಾನಿ ಆಗಿ ತುಂಬ ಟೇಸ್ಟಿ ಇತ್ತು. ಲಾಲಿಪಾಪ್ನು ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಇತ್ತು. ಊಟ ಎಲ್ಲ ಆಯಿತು, ಇನ್ನು ಡಾಕ್ಟರ್ನು ಸಿಗ್ಲಿಕ್ಕೆ ಬಂದಿದ್ದೇವೆ. ಡಾಕ್ಟರ್ ಎಂತ ಹೇಳ್ತಾರೆ ನಾನು ಮನೆಗೆ ಹೋಗಿ ಹೇಳ್ತೇನೆ, ಆಯ್ತಾ? ಡಾಕ್ಟರ್ ಹತ್ರ ಹೋಗಿ ಬಂದೆವು. ಅವರು ಹೇಳುದು ಲೈಫ್ ಸ್ಟೈಲಿಂದ ವೆರಿಕೋಸ್ ವೇನ್ಸ್ ಬರ್ತದೆ ಅಂತೇಳಿ. ಇವರಿಗೆ ವೆರಿಕೋಸ್ ವೇನ್ಸ್, ನನ್ನ ಹಸ್ಬೆಂಡ್ಗೆ ಅಲ್ಟ್ರಾಸೌಂಡಲ್ಲಿ ಡಿಟೆಕ್ಟ್ ಆಗಿದೆ ಇದು ವೆರಿಕೋಸ್ ವೇನ್ಸ್ ಅಂತೇಳಿ. ಸೊ ವೆರಿಕೋಸ್ ವೇನ್ ವೇನ್ಸ್ ಏನಂದರೆ ನರದಲ್ಲಿ ಬ್ಲಾಕ್. ಸೊ ಕಾಲಿನ ನರ ನರದಲ್ಲಿ ಸ್ವಲ್ಪ ಬ್ಲಾಕ್ ಉಂಟು. ಆ, ನಮ್ಮ ಬ್ಲಡ್ ಫ್ಲೋ ಇರುತ್ತಲ್ಲ, ಅದು ಮೇಲಿಂದ ಕೆಳಗೆ ಹಾಗೂ ಕೆಳಗಿಂದ ಮೇಲೆ ಬ್ಲಡ್ ಫ್ಲೋ ಆಗ್ತಾ ಇರ್ತದೆ. ಎಲ್ಲರ ಎಲ್ಲರ ಜೀವದಲ್ಲಿ ಹಾಗೆ ಫ್ಲೋ ಆಗುದು. ಸೊ ವೆರಿಕೋಸ್ ವೇನ್ಸ್ ಅಂದರೆ ಬ್ಲಾಕ್ ಆಗುದು, ನರ ಬ್ಲಾಕ್ ಆಗುದು. ಅದರಿಂದಾಗಿ ವೆರಿಕೋಸ್ ವೇನ್ಸ್ ಬರ್ತದೆ. ಆ, ಅಲ್ಲಿ ಗಂಟಿದ್ದ ಕಾರಣ ಬ್ಲಡ್ ಈಸಿಲಿ ಫ್ಲೋ ಆಗುದಿಲ್ಲ. ಸೊ ಅದಕ್ಕೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮತ್ತು ಹೆಚ್ಚೊತ್ತು ನಿಲ್ಬಾರ್ದು ಅವರು. ಅಂದರೆ ಹೆಚ್ಚೊತ್ತು ನಿಂತ ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಳ್ ಕುತ್ಕೊಳ್ಳುವಾಗ ಕಾಲು ಟಿಲ್ಟೆಡ್ ಇಡಬೇಕು, ಸ್ವಲ್ಪ ಮೇಲೆ ಇಡಬೇಕು. ಮತ್ತು ನಿಮ್ಮ ಹತ್ರ ಎಂಥ ಸಹ ಟಿಪ್ಸ್ ಇದ್ದರೆ, ಹೋಮ್ ರೆಮಿಡಿ ಇದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ, ಹೆಲ್ಪ್ಫುಲ್ ಆಗಿರ್ತದೆ ನನಗೆ. ಮತ್ತು ಮದ್ದು ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಹಾಗೂ ಸ್ವಲ್ಪ ವೇಟ್ ರೆಡ್ಯೂಸ್ ಮಾಡಲಿಕ್ಕೆ ಸಹ ಹೇಳಿದ್ದಾರೆ. ಸರ್ಜರಿ ಮಾಡಬೇಕಂತೇಳಿ ಕೇಳಿದೆವು, ಸರ್ಜರಿ ಬೇಡ ಅಂತ ಹೇಳಿದರು. ಸರ್ಜರಿ ಅಂದರೆ ಲೇಸರ್ ಮಾಡ್ತಾರೆ, but as of now not required, medicine ಸಾಕು ಅಂತ ಹೇಳಿದ್ದಾರೆ. ಮೆಡಿಸಿನ್ ಮತ್ತು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್, ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ನಡಿಬೇಕು, ಹೆಚ್ಚು ಹೊತ್ತು ನಿಲ್ಬಾರ್ದು, ಮತ್ತು ಸ್ವಲ್ಪ ಆಚೆ ಈಚೆ ಚೇಂಜಸ್. ನಾನು ಮಸಾಜ್ ಮಾಡಬೇಕಾ ಕೇಳಿದೆ, ಮಸಾಜ್ ಮಾಡಬೇಡಿ ಅಂತ ಹೇಳಿದರು. ಆ್ಯಸ್ ಆಫ್ ನಾವು ಬೇಡ, because massage ಮಾಡಿದರೆ ಸಂತೆ ಆಗಕ್ಕೆ ರಿಲೀಫ್ ಕೊಡ್ತದೆ, ಮತ್ತು ಪುನಃ ಪೇನ್ ಇರುವುದು ಇರ್ತದೆವೆ. ಸೊ ಅದರಿಂದಾಗಿ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಬೇಕು ಹಾಗೂ ಎಕ್ಸಸೈಸ್, ಯೋಗ ಎಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. Health is wealth ಅಲ್ಲ, ಹೆಲ್ತ್ ಅಂತೂ ಒಳ್ಳೆ ಇದ್ರೆ ವೆಲ್ತ್ ಎಲ್ಲ ಮಾಡ್ಬೋದು ಮತ್ತೆ, ಬಟ್ ಫಸ್ಟ್ ಹೆಲ್ತ್. ಅದರಿಂದಾಗಿ ನಾನು ಹೇಳಿದ್ದೇನೆ ಅವರಿಗೆ ಸಹ ಸ್ವಲ್ಪ ಜಾಗ್ರತೆ ಮಾಡಿ ಇಡ್ಲಿಕ್ಕೆ. ಬಟ್ ಇಲ್ಲಿದ್ದು ಲೈಫ್ ಸ್ಟೈಲೇ ಹಾಗೆ, ಇಲ್ಲಿ ಇರುವವರಿಗೆ ಗೊತ್ತುಂಟು, ಲಾಂಗ್ ವರ್ಕಿಂಗ್ ಅವರ್ಸ್ ಮತ್ತು ಡ್ರೈವ್ ಮಾಡ್ತಾ ಇರಬೇಕು, ಸ್ಟ್ರೆಸ್ ಅಂತೂ ಫ್ರೀಗೆ ಬಂದು ಬಿಡ್ತದೆ ಇದ್ರೊಟ್ಟಿಗೆ. ಸೊ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಎಸ್ಕೇಪ್ ಆಗೋದಕ್ಕೆ ಆಗುದಿಲ್ಲ. ಆದರೆ ಹೇಗೆ ಬೆಟರ್ ಮಾಡಬೇಕು, ಒಂದು ಸೊಲ್ಯೂಷನ್ ನಾವೇ ಫೈಂಡ್ ಔಟ್ ಮಾಡಬೇಕು. ಹೇಳಿದ್ದೇನೆ, ನೋಡುವ. ಇನ್ನು ಜಿಮ್ ಬಿಡುವಾಗಿಲ್ಲ, ಜಿಮ್ ಹೋಗ್ತಿದ್ದಾರೆ, ಬಟ್ ಕೆಲವೊಮ್ಮೆ ಕೆಲಸ ಇದ್ದ ಕಾರಣ ಅವರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಕೆಲಸ ಎಲ್ಲ ಮುಗಿಯುವಾಗಲೇ ಲೇಟ್ ಆಗ್ತದೆ, ಇನ್ನು ಜಿಮ್ಮಿಗೆ ಹೋಗಿ ಬರುದಂತ ಹೇಳುವಾಗ ಇನ್ನೂ ಸಹ ಲೇಟ್ ಆಗ್ತದೆ. ಸೊ ಅದಕ್ಕೆ ಅದರಿಂದಾಗಿ ಅವ್ರು ಕೆಲವೊಮ್ಮೆ ಜಿಮ್ಮಿಗೆ ಹೋಗುದಿಲ್ಲ. ಮತ್ತೆ ಕಾಲು ನೋವು ಇತ್ತು ಅವ್ರಿಗೆ, ಹೋಗ್ಲಿಕ್ಕೆ ಆಗಲಿಲ್ಲ ಕಾಲು ನೋವು ಇದ್ದ ಕಾರಣ. ಇನ್ನಂತೂ ಮಿಸ್ ಮಾಡಬೇಡಿ ಹೇಳಿದ್ದೇನೆ. ಮದ್ದು ಅಂತೂ ಅವರು ಡೈಲಿ ತಕೊಳ್ಳೇಬೇಕು.
ಬೆಳಿಗ್ಗೆ Kiaraನ್ನು ಬಿಟ್ಟು ಬಂದೆ. ಬಿಟ್ಟು ಬರುವಾಗ ಅವಳ ಟೀಚರ್ದು ಕಾಲ್, ಟಿಫಿನ್ ಇಲ್ಲ ಅಂತೇಳಿ.
ನಾನು ಹಾಕಿದ್ದೇನೆ, ಮೊಟ್ಟೆ ಎಲ್ಲ ಬೇಯಿಸಿದ್ದೇನೆ, ಎಲ್ಲಿ ಹೋಗಿದಂತಿಲ್ಲ ಮೊಟ್ಟೆ. ಮಂಡೆ ಬೆಚ್ಚ ಆಯಿತು ಮಾರಿ. ಈ ಟ್ರಾಫಿಕಲ್ಲಿ ನಾನು ಹೋದದ್ದು, ಪುನಃ ಆ ಟ್ರಾಫಿಕಲ್ಲಿ ವಾಪಸ್ ಹೋಗ್ಬೇಕಲ್ಲ. ಮಂಡೆ ಬೆಚ್ಚದಲ್ಲಿದ್ದೆ ನಾನು. ನಾನು ಎಂತ ಮಾಡುದು, ಇನ್ನು ಟ್ರಾಫಿಕಲ್ಲಿ ಪುನಃ ಹೋಗ್ಬೇಕಲ್ಲ. ಇರಲಿ, ಮನೆಗೆ ಬಂದೆ, ಜಿಮ್ಮಿಗೆ ಹೋಗ್ಲಿಲ್ಲ. ಮನೆಗೆ ಬಂದು ಹುಡುಕುವಾಗ ಮೊಟ್ಟೆ ಇಲ್ಲ ಮನೆಯಲ್ಲಿ ಸಹ, ಟಿಫಿನ್ಸ್ ಎಲ್ಲ. ನನಗೇನೋ ಇಲ್ಲಿ ಡೌಟ್ ಆಯಿತು. ಮತ್ತೆ ಸ್ಕೂಲ್ಗೆ ಕಾಲ್ ಮಾಡಿ ಟೀಚರ್ಗೆ ಕಾಲ್ ಮಾಡಿ ಯಾರು ಸಹ ಪಿಕ್ ಮಾಡೋದಿಲ್ಲ. ಇನ್ನೆಂತ ಮಾಡೋದು, ಇವಳಿಗೆ ಎಂತ ಸಹ ಕೊಂಡೋಗ್ಬೇಕಲ್ಲ ಈ ಮೊಟ್ಟೆದು ಇದರಲ್ಲಿ ಇವಳಿಗೆ ಊಟ ಎಲ್ಲದೆ ಇದ್ರೆ. ಮತ್ತೆ ನಾನು ಬೇಕರಿಯಿಂದ ಕ್ರೊಸೆಂಟ್ ಎಲ್ಲ ತಕೊಂಡೆ. ಮತ್ತೆ ಸ್ವಲ್ಪ ಹೊತ್ತ ಮೇಲೆ ಟೀಚರ್ ಕಾಲ್ ಮಾಡ್ತಿದ್ದಾರೆ, no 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 I got confused. ಇವರ ಕನ್ಫ್ಯೂಷನಿಂದಾಗಿ ನಂದು ಅರ್ಧ ದಿನ ವೇಸ್ಟ್ ಆಯಿತು. ಅಲ್ಲಿ ಇಲ್ಲಿ ಅಲರ್ಟ್ ಆಚೆ ಈಚೆ ಹೋಗಿಕೊಂಡು ಜಿಮ್ ಸಹ ಸರಿ ಮಾಡ್ಲಿಕ್ಕಾಗಲಿಲ್ಲ. ಜಸ್ಟ್ ಕಾರ್ಡಿಯೋ ಮಾಡಿ ಬಂದದ್ದು ಜಿಮ್ಮಲ್ಲಿ. ಈಗ ಪುನಃ ಶಾಲೆಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ಶಾಲೆಯಲ್ಲಿ ಮದರ್ಸ್ ಡೇ ಸೆಲೆಬ್ರೇಷನ್ ಹತ್ತರಿಂದ ಹನ್ನೊಂದುವರೆವರೆಗೆ. ಸೊ ಎಲ್ಲ ಪೇರೆಂಟ್ಸ್ ಅನ್ನು ಕರೆದಿದ್ದಾರೆ. ವೋಟ್ ಮಾಡ್ಲಿಕ್ಕೆ ಹೇಳಿದ್ರು, ಯಾರೆಲ್ಲ ಬರ್ತೀರಿ ಬರುದಿಲ್ಲ ಅಂತೇಳಿ. ಸೊ ನಾನು ಅಂತೂ ಮನೆಯಲ್ಲೇ ಇದ್ದೇನೆ, ಅದಕ್ಕೆ ನಾನು ವೋಟ್ ಮಾಡಿದೆ, I am coming ಅಂತೇಳಿ. ಅದಕ್ಕೆ ಈಗ ಹೋಗುದು. ವ್ಲಾಗ್ ಏನಿಲ್ಲ ಅಂತೇಳಿ ಕೇಳ್ತಿದ್ರು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ. ನನ್ನ ಮಗಳದ್ದು ಅವಸ್ಥೆ ನೋಡಿ, ಇಡೀ ಇಡೀ ವಾರ ಇದೆ red day, blue day, pink day, yellow day. ಈ ಡೇ ಇಂದ ಬಲ್ಲಿ ನಂಗೆ ಇಡೀ ದಿನ ಇದೇ ಆಯ್ತು ಇವಳ ಡೇಸ್ ಅನ್ನೆಲ್ಲ ರೆಡಿ ಮಾಡ್ಲಿಕ್ಕೆ. ಒಮ್ಮೆ ಕರ್ಕುಮುಡ ಕಟ್ ಮಾಡಿ ಬನ್ನಿ ಹೇಳ್ತಾರೆ, ಒಮ್ಮೆ ಮಗುವನ್ನು ಕರ್ಕುಂಡ ಕರ್ಕೊಂಡಾಗಿ ಡ್ರೆಸ್ ಮಾಡಿ ಹೇಳ್ತಾರೆ. ಭಾರಿ ಕಷ್ಟ ಉಂಟು ಈಗದ ಎಜುಕೇಶನ್ ಸಿಸ್ಟಮ್, ಅಷ್ಟು ಈಸಿ ಇಲ್ಲ. ಪೇರೆಂಟ್ಸ್ಗೆ ಜಾಸ್ತಿ ಹೋಮ್ವರ್ಕ್ ಇದ್ದಾಗೆ ಉಂಟು. ಅದು ಕೆಲವು ಡ್ರೆಸ್ ಎಲ್ಲ ಇಟ್ಟಿದ್ದೆ, ಬೇಡ ಇನ್ನು ಅದು ಹಾಕುದು ಬೇಡ, ಗಾಡಿ ಕಲರ್ಸ್ ಎಲ್ಲ ಇಟ್ಟಿದ್ದೆ, ಬೇಡ ಎಂದು ಕೊಟ್ಟು ಬಿಡುವ ಯಾರಿಗೆ ಅದು ಸಹ ಅಂತೇಳಿ ಇಟ್ಟು ಬಿಟ್ಟಿದ್ದೆ. ಈಗ ನಂಗೆ ಆಗ್ತಾ ಉಂಟು, ಒಳ್ಳೆ ಆಯ್ತು ನಾನು ಕೊಡ್ಲಿಲ್ಲ ಯಾರಿಗೆ ಸಹ. ಬೇಕಾಗ್ತದೆ, ನೀವು ಸಹ ಯಾವ ಕುಂಟು ಸಹ ಕೊಡ್ಬೇಡಿ ಯಾರಿಗೆ ಸಹ. ಯಾಕೆ ಗೊತ್ತುಂಟ, ಶಾಲೆಗೆ ಹೋಗುವಾಗ ಸಡನ್ ಆಗಿ ಅದು ಡೇ ಇದು day, multi colour day, red day, red day with yellow flowers ಹೇಳ್ತಾರೆ. ಆಗ ಇದೆಲ್ಲ ಬಟ್ಟೆ ಬೇಡದ ಬಟ್ಟೆ ಎಲ್ಲ ಯೂಸ್ ಆಗ್ತದೆ. ನನ್ಗೆ ಸಹ ಹಾಗೆ ಇವರದ್ದು ಒಂದೊಂದು ಡೇಗೆಲ್ಲ ಬೇಡದ ಬಟ್ಟೆ ಪ್ಯಾಕೆಟಿಂದಲೇ ನಾನು ತೆಗೆದು ಹಾಕಿಸ್ತಿದ್ದೇನೆ.
ಕಿಯಾರನ ಸ್ಕೂಲ್ ಮುಟ್ಟಿದೆ. ನನ್ನನ್ನು ನೋಡಿ ಅಂತೂ ಅವಳಿಗೆ ಪರ್ಫಾರ್ಮ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಬಂದು ನನ್ನೊಟ್ಟಿಗೆ ಕುತ್ಕೊಳ್ತೇನೆ ಅಂತೇಳಿ ಹಠ. ಹೇಗೆ ಸಹ ಮಾಡಿ ಓಡಿಸಿದೆ, ಓಡಿಸಿ ಲೈನಲ್ಲಿ ನಿಂತಿದ್ದಾಳೀಗ.
Here? Yes. So stand properly because mummies are watching you. You have to make your mummy very happy today. Will you do that? Yes. Very good.
Copyright ಬೀಳುವ ಕಾರಣ ಒರಿಜಿನಲ್ ಸಾಂಗ್ ಹಾಕಲಿಕ್ಕೆ ಆಗುದಿಲ್ಲ, ಆದರೆ ಈ ಸಾಂಗನ್ನು ಕಿಯಾರ್ ಹತ್ರ ಹಾಡಿಸಿದ್ದೇನೆ.
I love my mommy. I love my Mommy, I love my mommy. Yes, I do. Here's a kiss and a hug for you. Thank you, Mommy, for all you do. Happy Mother's Day, happy Mother's Day, happy Mother's Day. I love you.
ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ತುಟಿ ಮೇಲೆ ಬಂದಂತ ಮಾತೊಂದೇ ಒಂದು.
ಬಂದ ಪೇರೆಂಟ್ಸ್ಗೆ ಸಹ ಎಲ್ಲ ಗೇಮ್ಸ್ ಆರ್ಗನೈಸ್ ಮಾಡಿದ್ರು ಸೆಕ್ಷನ್ ವೈಸ್. ಮ್ಯೂಸಿಕಲ್ ಚೇರ್ ಹಾಗೂ ಎಲ್ಲ ಮಕ್ಕಳನ್ನು ಲೈನಲ್ಲಿ ಬಿಡ್ತಾರೆ ಆಯ್ತಾ, ತಾಯಂದಿರು ಕೂತಿರ್ತಾರೆ, ಮಕ್ಕಳ ಕೈಯನ್ನು ಮುಟ್ಟಿ ರೆಕಗ್ನೈಸ್ ಮಾಡ್ಲಿಕ್ಕೆ ಯಾವ ಮಗು ನಮ್ಮದು ಅಂತೇಳಿ.
ತುಟಿ
ಅಂಥದ್ದೆಲ್ಲ ತುಂಬ ಗೇಮ್ಸ್ ಆರ್ಗನೈಸ್ ಮಾಡಿದ್ರು ತಾಯಂದಿರಿಗೆ.
ಮಾತೊಂದೇ ಒಂದು ಎದೆಯಲ್ಲಿ
ತಾಯಂದಿರಿಗೆಲ್ಲ ಕ್ರೌನ್ ಪ್ರಿಪೇರ್ ಮಾಡಿದ್ರು ಮಕ್ಕಳು ಕ್ಲಾಸಲ್ಲಿ ಪ್ರಿಪೇರ್ ಮಾಡಿ ತಾಯಂದಿರಿಗೆ ಕ್ರೌನ್ ಹಾಕಿಸಿದ್ರು ಎಲ್ಲ ಮಕ್ಕಳು.
ಬಾಳ ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು. ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ.
ಸ್ಕೂಲಲ್ಲಂತೂ ಜಿಗ್ಗ ಡೆಕೋರೇಷನ್ ಮಾಡಿದ್ರು ಮದರ್ಸ್ ಡೇಗೆ.
ಹಾಡಿನಿಂದ.
ಮದರ್ಸ್ ಡೇ ಎಲ್ಲ ಆಯ್ತು, ಸೆಲೆಬ್ರೇಷನ್ ಎಲ್ಲ ಆಯ್ತು. ಆದ ಮೇಲೆ ಮಕ್ಕಳು ಹೋಗ್ಲಿಕ್ಕೆ ಕೇಳುದ್ಲ ಕ್ಲಾಸಿಗೆ. ಎಲ್ಲರದು ಬ್ಯಾಂಡ್ ಕಾಯರೋ ಕಾಯರ್ ಕ್ಲಾಸಲ್ಲಿ ಎಲ್ಲ ಒಟ್ಟಿಗೆ ಬ್ಯಾ ಅಂತಿಲ್ಲ. ಅಂದ್ರೆ ತಾಯಂದಿರು ಹೊರಟ್ರು ಮನೆಗೆ, ಮಕ್ಕಳು ಕ್ಲಾಸಿಗೆ ಹೊರಟ್ರು, ಎಲ್ಲ ಮಕ್ಕಳದು ಬ್ಯಾಂಡ್ ಬ್ಯಾ ಅಂತೇಳಿ. ತಾಯಂದಿರಿಗೆಲ್ಲ ತುಂಬಾ ಸ್ಪೆಷಲ್ ಫೀಲ್ ಮಾಡಿಸಿದ್ರು, ತುಂಬಾ ಖುಷಿ ಆಯ್ತು. ಆದ್ರೆ ಒಂದು ಬೇಜಾರಾದದ್ದು ಎಂತಂದ್ರೆ ಎಲ್ಲ ತಾಯಂದಿರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಕೆಲವರು ಕೆಲಸ ಮಾಡ್ತಾರಲ್ಲ, ಸೊ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಪ್ರತಿ ಸರ್ತಿ ಅವ್ರದ್ದು ಅದು ಡೇ ಇದು ಡೇ ಇರ್ತದೆ, ರಜೆ ತಗೊಳ್ಲಿಕ್ಕೆ ಆಗ್ತದಾ? ಕೊನೆಗೆ ಅವ್ರು ಕೆಲಸ ಮಾಡುದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ ಅಲ್ಲ. ಸೊ ಅವರ ಅಂತ ತಾಯಂದಿರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಅವರ ಮಕ್ಕಳೆಲ್ಲ ಒಬ್ಬರೇ ಕೂತಿದ್ರು. ನಂಗೆ ಅದು ನೋಡಿ ಏನ್ ಸಹ ಖುಷಿ ಆಗ್ಲಿಲ್ಲ, ನಂಗೆ ತುಂಬಾ ಬೇಜಾರಾಯ್ತು. ಇಂಥದ್ದೆಲ್ಲ ಇವೆಂಟ್ಸ್ ಆರ್ಗನೈಸ್ ಮಾಡೋದಾದ್ರೆ ನಂದೊಂದು ಚಿಕ್ಕ ಒಂದು ಸಜೆಷನ್ ನಾನು ಕೊಟ್ಟೆ ಆಲ್ರೆಡಿ ಸ್ಕೂಲಿಗೆ. ಇಯರ್ಲಿ ಒಂದು ಸರ್ತಿ ಅಂತ ಸಹ ಹೀಗೆ ಕರೆದು ಮಾಡಿಸೋದು ಒಳ್ಳೆ, ಇಲ್ಲದೆ ಮಾಡಲೇಬಾರ್ದು ಎಂತ ಸಹ ಇಂಥ ಇವೆಂಟ್ಸ್. ಯಾಕಂದ್ರೆ ಕೆಲವ್ರಿಗೆ ಅದನ್ನು ಕರೆಯುವುದು, ಕೆಲವ್ರದ್ದು ಪೇರೆಂಟ್ಸ್ ಬರುದಿಲ್ಲ, ಮಕ್ಕಳಿಗೆ ಫೀಲ್ ಆಗ್ತದಲ್ಲ. ಈಗ ನೋಡಿ ಅಂತೂ ಬೇಜಾರಾಯ್ತು, ಎಲ್ಲ ಬರ ಪೇ ತಾಯಂದಿರು ಬರದ ಮಕ್ಕಳೆಲ್ಲ ಬೇಜಾರಲ್ಲಿ ಕೂತಿದ್ರು, ಬೇಜಾರಾಯ್ತು.
ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ನಾನು ಉರ್ದು ದೋಸೆ ಮಾಡಿದ್ದೇನೆ ಕಾವಲಿಯಲ್ಲಿ. ಕಾವಲಿಯಲ್ಲಿ ಮಾಡಿದ ದೋಸೆದು ಟೇಸ್ಟ್ ಅಂತೂ ಹೇಳೋದು ಬೇಡ, ಸೂಪರ್ ಸೆ ಊಪರ್ ಆಗಿರ್ತದೆ. ಚಟ್ನಿಗೆ ನಾನು ಸಂಬ್ರಬಳ್ಳಿದು ಚಟ್ನಿ ಮಾಡಿದ್ದೇನೆ ಆಯಿತಾ. ಇದು ರೆಸಿಪಿ ನನಗೆ ಸ್ಯಾಮ್ರವರು ಹೇಳಿಕೊಟ್ಟದು, ಅವರ ಮನೆಯಲ್ಲಿ ಮಾಡ್ತಾರೆ ಸಂಬ್ರಬಳ್ಳಿದು ಚಟ್ನಿ. ಈ ಚಟ್ನಿ ಮಾಡುವಾಗ ನೆಸಲ್ ಕೊಡುವಾಗ ಸಾಸಿವೆ ಹಾಗೂ ಬೇಸೊಪ್ಪೊಟ್ಟಿಗೆ ಒಂದು ಅರ್ಧ ನೀರುಳ್ಳಿ ಸಹ ಹಾಕಿದ್ದೇನೆ ನಾನು. ನನಗೆ ಸ್ಯಾಮ್ ಹೀಗೆ ಟ್ರೈ ಮಾಡಿ ಅಂತ ಹೇಳಿದರು, ನೀರುಳ್ಳಿ ಹಾಕಿ ಟ್ರೈ ಮಾಡಿದೆ, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು.
ನೆಸಲ್ ಉಂಟಲ್ಲ, ಹಾಸನಲ್ಲಿ ಗಜಾನನ ಹೋಟೆಲ್ ಅಂತೇಳಿ ಉಂಟು, ಫೇಮಸ್ ಹೋಟೆಲ್ ಹಾಸನಲ್ಲಿ. ಅವ್ರು ಹೀಗೆ ಮಾಡೋದಂತೆ, ನೆಸಲ್ ಕೊಡುವಾಗ ನೆಸಲ್ ಕೊಡುವಾಗ ನೀರುಳ್ಳಿ ಸಹ ಹಾಕ್ತಾರೆ. ಸೊ that ದೋಸೆಯನ್ನು ಚಟ್ನಿಯೊಟ್ಟಿಗೆ ಕಲಿಸಿ ತಿನ್ನುವಾಗ ನಡುವಲ್ಲಿ ಕ್ರಿಸ್ಪಿನೆಸ್ನ ಸಿಗ್ತದೆ ಆ ಇದರದ್ದು ನೀರುಳ್ಳಿದು. ಸೊ ಇನ್ನೂ ಸಹ ಟೇಸ್ಟಿಯಾಗಿರ್ತದೆ. ನಾನು ಟೇಸ್ಟ್ ಮಾಡಿದೆ, ಸೂಪರಾಗಿ ಉಂಟು. ಮ್ಯಾಂಗ್ಳೂರಲ್ಲಿ ನಾವು ಹಾಕುದಿಲ್ಲ ಅಲ್ಲ, ಇದು ಸಮಥಿಂಗ್ ಡಿಫ್ರೆಂಟ್, ಬಟ್ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಟ್ರೈ ಮಾಡಿ. ಹೋಗಿ ಬೆಚ್ಚ ಬೆಚ್ಚ ತಿಂಡಿ ತಂದರೆ ನಮ್ಮ ಮನೆ ಹತ್ರ ಇರುವ ನರ್ಸ್ ನರ್ಸರಿ ಅಂತೆ ಬೇಕ್ರಿಯಿಂದ. ಟೇಸ್ಟ್ ಮಾಡ್ಬೇಕು, ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ನೋಡಿದ್ದು. ಇದು ಕಿಯಾರನ್ಗೆ, ಇದು ನಮಗೆ, ಡ್ಯಾಡಿಗೆ ಸಾಕು,
ಹ್ಮ್, ಎಲ್ಲರಿಗೂ ಆಯ್ತು ಒಂದೊಂದು ಮ್ಯಾಚಿಂಗ್ ಮ್ಯಾಚಿಂಗ್.
ಎಲ್ಲರಿಗೆ ಸಹ ಆಯ್ತು, ಎಲ್ಲ ಮ್ಯಾಚಿಂಗ್ ಕದಾಯ್ತು.
ಹಾ.
ಮೀನಕ್ಕಾಗಿ ಎಲ್ಲೋ,
ಹ್ಮ್, ನಮಗೆ ಚಡ್ಡಿ ಕಲರ್.
ಎಲ್ಲರಿಗೆ ಹಾಕಿ ನೀನ್ ಹಾಕ್ಲಿಲ್ವಾ? ಇವರಿಗೆ ಸಹ ಆಯ್ತು, ಸ್ಯಾಮ್ಗೆ ಸಹ ಆಯ್ತು ಬ್ಲೂ. ಇವರಿಗೆ ಹಾಕಿ, ಅಯ್ಯೋ ವಾಂಕರ್ ಹಾಕಿದ್ದಾರೆ ಸೈಡಿಗೆ, ಗ್ರೀನ್ ಇವರಿಗೆ, ಪಚ್ಚೆ.
ನಂಗೆ
ನಂಗೆ ಎಲ್ಲೋ ಹಾಕಿದ್ದಾಳೆ, ಸೊ ಸರಿ ಹಾಕ್ಲಿಲ್ಲ, ಓಂ ಕೂಡ ಆಗಿದೆ. ಏನ್ ಮಗ, ಲಕ್ಷ್ಮೀ ಬಾರಮ್ಮ ಅಂತೆ.
ಎಂತದ ಗೊತ್ತಿಲ್ಲ ಮಾರ್ರೆ.
ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಆಯ್ತು ಮಗ, ಆದ ಮೇಲೆ ಬೊಟ್ಟು ಹಾಕುದಾ?
ಆಗ್ಲಿಲ್ಲ, ಆಗ್ಲಿಲ್ಲ ಇನ್ನು ಸಹ.
ಆ ಲಕ್ಷ್ಮೀ ಬಾರಮ್ಮ ಒಂದು ಸೀರಿಯಲ್ ಇತ್ತು, ಅವಳು ಇಷ್ಟು ದೊಡ್ಡ ಬೊಟ್ಟು ಹಾಕ್ತಿದ್ಲು, ಅದಕ್ಕೆ ನಮ್ಗೆ ನಮಗೆ ಸಹ ಎಲ್ಲ ಹಾಕಿಬಿಟ್ಲು. ಹೊಸ ಟಾಯ್ ಓಪನಿಂಗ್ ಆಗ್ತಾ ಉಂಟು.
ಕೊಡಿ ಕೊಡಿ ಹಾಕುವ.
ಇಲ್ಲಿ
ಇದು ಇಲ್ಲಿಂದ ಇನ್ನೊಂದೇನೋ ಬರ್ತದೆ.
ಇಲ್ಲಿ ಇದು ಇಲ್ಲಿ ಬರ್ತದೆ.
ಹಾ, ಅಲ್ಲಿಗಲ್ವಾ ಇದು ಪ್ಲೇಟಾ?
ಇದು ಅವಳಿಗೆ ರಾಹುಲ್ ಹಾಗೂ ದೀಕ್ಷಾ ಕೊಟ್ಟದು ಮೊನ್ನೆ ರೂಫಸ್ ಬರ್ಡೇಗೆ.
ಮತ್ತೆ ಇದು ಹಾಕ್ಬೇಕಂತ
ಹಾಂ, ಇಲ್ಲ ಪಕ್ಕ.
ಹಿಂಗೆ
ಹಾಂ, ಕರೆಕ್ಟ್.
ಅದಾಗೆ.
ಹಿಂಗೆ ಅಲ್ಲ.
ಹಾ. ಹ್ಮ್.
ಈಗ ಸೀಮೆದಡ್ಡೆ ಬರ್ತದೆ, ಬನ್ನಿ. ಮಾಡು, ಸೀಮೆದಡ್ಡೆ ಮಾಡು.
ಮಮ್ಮಿಗೆ ಹೇಳಿದ್ದೆ ಬ್ರೋ.
ಈಗ ಕಿಯಾರ ನಿಮ್ಮೆಲ್ಲರಿಗೆ ಸಹ ಬಿಸಿ ಬಿಸಿಯಾದ ಚಕ್ಕುಲಿ ಮಾಡ್ತಿದ್ದಾಳೆ.
Ice cream.
Ice cream ಅಲ್ಲ ಮಗ, ಚಕ್ಕುಲಿ. ಚಕ್ಕುಲಿ ಒಳ್ಳೆ ಆಗ್ತದೆ, ಲಾಯಕ್ ಆಗ್ತದೆ ತಿನ್ಲಿಕ್ಕೆ.
Oh, oh, spoon.
ಸ್ವಲ್ಪ ತೆಳುವಾಗಿ ಮಾಡು ಮಗ.
Spoon, mama.
Spoon ಇರ್ಲಿ ಮಗ, ನಾವು ಕೈಯಲ್ಲೇ ತಿಂತೇವೆ ಚಕ್ಕುಲಿ. ಓ, ಬಂತು. ಇದೆಂತ ಪಾಲಕ್ ಚಕ್ಕುಲಿ? ಓ, ಇದು ಭಯಂಕರ ಉಂಟು ಮಗ. ಇದು ಯಾವ್ದೋ ಸಾರಣೆಗೆ ಹಾಕುವ ರೋಡಾಗೆ ಉಂಟು.
Ice cream.
ಆ ಎಲ್ಲರಿಗೆ ಸಹ ಚಕ್ಕುಲಿ ರೆಡಿ ಆಗಿದೆ ಆಯ್ತಾ? ಗುಂಡು ಗುಂಡಾದ ಚಕ್ಕುಲಿ.
One more ಬರ್ತದೆ.
ಎಂತ ಚಕ್ಕುಲಿಯ ಇದು, ಕಾಂಕ್ರೀಟ್ ಅರ್ಥ ಆಗುದಿಲ್ಲ.
Wait, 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 ma'am.
ಒಂದು ವೆಡ್ಡಿಂಗ್ ಆನಿವರ್ಸರಿಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಹಫ್ಸಾ ಹಾಗೂ ಆಯೂಬ್ ಇವರ ವೆಡ್ಡಿಂಗ್ ಆನಿವರ್ಸರಿ ಮೇ ಫಿಫ್ಟೀನ್ತ್ಗೆ. Happy wedding anniversary. God bless you with all good health, wealth and happiness always. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.